ಎಲ್ರಿಗೂ ನಮಸ್ಕಾರ, welcome back to Suhasini lifestyle. Time ಬಂದೀಗ ನಾಲ್ಕು ಗಂಟೆ, ನಾಲ್ಕು ಗಂಟೆಗೆ ಇನ್ನೂ ಹತ್ತು ನಿಮಿಷ ಇದೆ. ಸಮಯ ಸ್ಕೂಲಿಂದ ಬಂದು ಇವಾಗ ಬರೆಯೋದಕ್ಕೆ ಅಂತ ಕೂತ್ಕೊತಿದ್ದೇನೆ, ಹೋಮ್ವರ್ಕ್ ಮಾಡೋದಕ್ಕೆ ಅಂತ. ಸೊ ಒಂದು ಅರ್ಧ ಗಂಟೆ, ಫಾರ್ಟಿ ಫೈವ್ ಮಿನಿಟ್, ಅರ್ಧ ಗಂಟೆ ಸಾಕು. ನಾಲ್ಕೂವರೆವರೆಗೂ ಹೋಮ್ವರ್ಕ್ ಮಾಡ್ಕೊತಾನೆ. ನಾಲ್ಕೂವರೆಯಿಂದ ಐದುವರೆ ಒನ್ ಅವರ್ ಓದ್ಕೊತಾನೆ, ಐದುವರೆಗೆ ಮಲ್ಕೊತಾನೆ. ತುಂಬ ಜನ ಕೇಳ್ತಾ ಇದ್ದೀರಾ ನೈಟು ಅಂದರೆ ನೈಟು ಸಂಜೆ ಅಷ್ಟೊತ್ತಲ್ಲಿ ಮಲಗಿಸ್ತೀರಾ ಎದೊಳ್ತಾನ ಅಂತ. ಅವ್ರ ಪಪ್ಪ ಬರೋದು ಸೆವೆನ್ ತರ್ಟಿ ಆಗುತ್ತೆ, ಸೆವೆನ್ ಸೆವೆನ್ ತರ್ಟಿ. ಸೊ ಅಲ್ಲಿವರೆಗೂ ನಿದ್ದೆ ಮಾಡ್ಕೊತಾನೆ. ಹಂಗೂ ಮಲ್ಕೊಂಡ್ರೆ ಎರಡು ಅವರ್ ನಿದ್ದೆ ಮಾಡ್ಬೋದಲ್ಲ, ಅದಾದಮೇಲೆ ಎದ್ದೊಳ್ತಾನೆ. ಅದು ರೂಢಿ ಆಗ್ಬಿಟ್ಟಿದೆ ಅವ್ನಿಗೆ, ಅಷ್ಟೊತ್ತಲ್ಲಿ ಮಲಗಿ ಎದ್ದೊಳೋದೆಲ್ಲ ರೂಢಿ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಒನ್ ಅವರ್ ಎರಡು ಅವರ್ ಮಲಗಿಸಿದ್ರೇ ಸರಿ ಅವನಿಗೆ. ಸೊ ಇವತ್ತಿನ ವ್ಲಾಗ್ನ ಒಂದು ಈವ್ನಿಂಗ್ ರೊಟೀನ್ ಥರ ನಾನು ಶುರು ಮಾಡ್ತಿದ್ದೀನಿ, ನಾಲ್ಕು ಗಂಟೆ. ಸೊ ಈವ್ನಿಂಗ್ ಹೇಗೆ ಹೋಗುತ್ತೆ ನನ್ನ ಸಂಜೆ ಅನ್ನೋದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ like, comment, share, subscribe, please subscribe ಮಾಡ್ಕೊಳ್ಳಿ. ಇನ್ನು ಬೆಳಗ್ಗೆ ಟಿಫಿನಲ್ಲಿ ನಾನು vangibath ಮಾಡಿದ್ದೆ. vangibath ಅಂದರೆ ಗೊಜ್ಜು ಮಾಡಿ ಅನ್ನ ಮಾಡ್ತೀವಲ್ಲ ಆ ಥರ ಅಲ್ಲ, ರೈಸ್ ಬಾತ್ ಥರ ಮಾಡಿದ್ದೆ. ಸೊ ಅದರ ರೆಸಿಪಿನ ನಾನು ಈಗ ಆ್ಯಡ್ ಮಾಡ್ತೀನಿ. ತುಂಬ ಕ್ವಿಕ್ಕಾಗಿ ಆಗುತ್ತೆ ಮತ್ತು ತುಂಬ ರುಚಿಯಾಗಿರುತ್ತೆ. ಸೊ ನೀವು ಕೂಡ ರೆಸಿಪಿ ನೋಡ್ಕೊಳ್ಳಿ. ಸೊ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. So yes, let's get started.
ಇನ್ನು ಇವತ್ತೊಂದು ರೆಸಿಪಿ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಇವತ್ತು ಬೆಳಗ್ಗೆ ಟಿಫಿನಲ್ಲಿ ನಾನು vangibath ಮಾಡಿದ್ದೆ. ವಾಂಗಿಬಾತ್ನ ಗೊಜ್ಜು ಥರ ಮಾಡ್ತೀವಲ್ವ, ಅದಕ್ಕಿಂತ ಈ ಥರ ರೈಸ್ ಬಾತ್ ಥರ ಮಾಡ್ಕೊಳ್ಳೋದು ತುಂಬಾ ಟೇಸ್ಟಿಯಾಗಿರುತ್ತೆ. ಏನಿಲ್ಲ, ತುಂಬ ಸಿಂಪಲ್ ಇದು. ಒಂದು ಜಾರಲ್ಲಿ ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, ಒಂದು ಕ ಸ್ವಲ್ಪನೇ ಕಾಯಿ ಮತ್ತು ಒಂದು ಮೂರು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೋಬೋದು. ಶುಂಠಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದರ ಜೊತೆಗೆ ಸ್ವಲ್ಪ ಏಲಕ್ಕಿ ಮತ್ತು ಸೋಂಪು ಕಾಳು, ಇದಿಷ್ಟನ್ನು ತರಿತರಿಯಾಗಿ ರುಬ್ಕೋಬೇಕು. ತುಂಬ ನುಣ್ಣಗೆ ರುಬ್ಕೊಳ್ಳೋದು ಬೇಡ, ಇಷ್ಟನ್ನು ತರ್ತರಿಯಾಗಿ ರುಬ್ಕೊಂಡು ಸ್ವಲ್ಪ ಚಕ್ಕೆನೂ ಸೇರಿಸಿದ್ದೀನಿ. ಸೋಂಪು ಕಾಳು ಹಾಕ್ಕೊಳ್ಳಿ, ಒಳ್ಳೆ ಫ್ಲೇವರ್ ಕೊಡುತ್ತೆ. ತರ್ತರಿಯಾಗಿ ರುಬ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಒಂದೇ ಒಂದು ರೌಂಡ್ ಬಡಿಸ್ಕೊಂಡ್ರೆ ಸಾಕು, ಅದು ತರ್ತರಿಯಾಗಿರಬೇಕು. ನೋಡಿ, ಇಷ್ಟು ರುಬ್ಕೊಂಡಿದ್ದೀನಿ. ಈಗ ಕುಕ್ಕರಲ್ಲಿ ಎಣ್ಣೆ ಮತ್ತು ತುಪ್ಪ ಎರಡೂ ಹಾಕ್ಕೊಂಡಿದ್ದೀನಿ. ನಾವು ಗೊಜ್ಜು ಮಾಡಿ ಅನ್ನ ಕಲಿಸ್ತೀವಲ್ಲ, ಅದಕ್ಕಿಂತ ಇದು ಸ್ವಲ್ಪ ಈಸಿ. ಯಾಕೆಂದರೆ ಅನ್ನ ಕಲಿಸ್ಬೇಕು, ಅನ್ನ ಆರಿದ ಮೇಲೆ ಗೊಜ್ಜಲ್ಲಿ ಕಲ್ ಗೊಜ್ಜಲ್ಲಿ ಅನ್ನ ಕಲಿಸ್ಕೊಡ್ಬೇಕು, ಬಾಕ್ಸ್ಗೆಲ್ಲ ಕೊಡಬೇಕು ಅನ್ನೋದು ಅನ್ನೋದಕ್ಕಿಂತ ಇದು ಕುಕ್ಕರಲ್ಲಿ ಒಂದೇ ಸತಿ ಮಾಡಿಬಿಡ್ಬೋದು. ರುಚಿ ಅಂತೂ ತುಂಬಾ ವ್ಯತ್ಯಾಸ ಇರುತ್ತೆ, ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಬಟ್ ಇದು ನನಗೆ ಇದು ಫೇವ್ರೇಟ್ ಆ ವಾಂಗಿಬಾತ್ಗಿಂತ. ಹೇಗೆಂದ್ರೆ ಅದರಲ್ಲಿ ಹುಳಿ ಅಂಶ ಸ್ವಲ್ಪ ಜಾಸ್ತಿ ಇರುತ್ತೆ, ಸ್ವಲ್ಪ ನಾವು ಟೊಮೊಟೊ ಬಾತ್ ರೈಸ್ ಬಾತ್ ಥರ ಮಾಡ್ತೀವಲ್ಲ, ಹಾಗಾಗಿ ಇದು ನನ್ನ ಫೇವ್ರೇಟು. ಸೊ ಇಲ್ಲಿ ಕುಕ್ಕರಲ್ಲಿ ಎಣ್ಣೆ ತುಪ್ಪ ಹಾಕ್ಕೊಂಡು ಅದಕ್ಕೆ ಪಲಾವ್ ಎಲೆ, ಏಲಕ್ಕಿ ಮತ್ತು ಚಕ್ಕೆ, ಲವಂಗ ಇದೆಲ್ಲನೂ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ ಅಂದಾಗ ಪುದೀನ ಸೊಪ್ಪು ಮತ್ತು ಟೊಮೊಟೊ, ಬಿಳಿ ಬದನೆಕಾಯಿ ಹಾಕ್ಕೊಂಡಿದ್ದೀನಿ. ಬಿಳಿ ಬದನೆಕಾಯಿ ಜೊತೆಗೇ ಅರಿಶಿನ ಮತ್ತು ಉಪ್ಪನ್ನು ಕೂಡ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಅರಿಶಿನ ಉಪ್ಪು ಯಾಕೆ ಹಾಕೋದು ಅಂದರೆ ಬದನೆಕಾಯಿ ಕಪ್ಪಾಗಬಾರ್ದು ಮತ್ತು ಕಂದ್ರು ಬರಬಾರ್ದು, ಸ್ವಲ್ಪ ಕಹಿ ಬರಬಾರ್ದು ಅಂತ.
ಅದ್ರ ಜೊತೆಗೆ ರುಬ್ಬಿರೋ ಮಸಾಲ ಕೂಡ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಎಮ್ ಟಿ ಆರ್ದು vangibath ಪೌಡರ್ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂತ ಅಂದರೆ ಮನೇಲಿ ಮಾಡಿರೋ ಪೌಡರ್ ಇದ್ದರೆ ಒಂದೂವರೆ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ನೆನೆಸಿಟ್ಟಿರೋ ಬಟಾಣಿ ಅದನ್ನು ಹಾಕ್ಕೊಂಡಿದ್ದೀನಿ. ನೀವು ಹಸಿ ಬಟಾಣಿ ಇದ್ದರೂ ಕೂಡ ಹಾಕ್ಕೊಬೋದು. ಅಷ್ಟನ್ನು ಹಾಕಿ ಎಣ್ಣೆ ಎಲ್ಲ ಬಿಟ್ಕೋಬೇಕು, ನೀರಂಶ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಹಸಿ ವಾಸನೆ ಹೋಗ್ತಿದೆ ಅಂದಾಗ ಅಕ್ಕಿ ಹಾಕ್ಕೊಂಡು, ಅಕ್ಕಿ ಅಳತೆಗೆ ಎಷ್ಟು ನೀರು, ಒಂದು ಗ್ಲಾಸ್ ಅಕ್ಕಿ ಹಾಕ್ಕೊಂಡ್ರೆ ಎರಡು ಗ್ಲಾಸ್ ನೀರು ಹಾಕ್ಕೊಂಡು ವಿಷಿಲ್ ಬರ್ಸಿದ್ರೆ ಅಷ್ಟೇ vangibath ರೆಡಿ ಆಗುತ್ತೆ. ಇದ್ರ ಜೊತೆಗೆ ಚಟ್ನಿ ಮಾಡ್ಕೊಂಡು ತಿಂತಾಯಿದ್ರಂತೂ ಸೂಪರಾಗಿರುತ್ತೆ. ಬೇಗನೂ ಆಗೋಗುತ್ತೆ. ಒಂದು ಪಾಟ್ ರೆಸಿಪಿ ಥರ ನೀವು ಇದನ್ನು ಬೆಳಗ್ಗೆ ಟಿಫನ್ಗೆ, ಮಧ್ಯಾಹ್ನ ಲಂಚ್ ಬಾಕ್ಸಲ್ಲಿ ಕೂಡ ಕೊಡ್ಬೋದು. ತುಂಬ ಈಸಿ, ಕುಕ್ಕರಲ್ಲಿ ಮಾಡ್ಕೊಂಬಿಡ್ಬೋದಲ್ಲ. ಹಾಗಾಗಿ ನಾನು ಈ ರ ಈ ವಾಂಗಿಬಾತ್ನೇ ಪ್ರಿಫರ್ ಮಾಡ್ತೀನಿ ಜಾಸ್ತಿ ಟೈಮ್ನಲ್ಲಿ. ಸೊ ರೆಸಿಪಿನ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ತಿದ್ದೀನಿ. ಜಾಸ್ತಿ ಮಸಾಲ ಅಂತ ಕೂಡ ಏನೂ ಅನ್ಸೋದಿಲ್ಲ. ಬೇರೆ ಏನು ಪೌಡರ್ಗಳನ್ನೂ ಯೂಸ್ ಮಾಡೋದು ಬೇಡ. ಬರೀ ಒಂದು ಹತ್ತು ರೂಪಾಯಿದು ಒಂದು vangibath ಪೌಡರ್ ಹಾಕಿದ್ರೆ ಸಾಕು. ನೋಡಿ, ಇವಾಗ ರೈಸ್ ಬಾತ್ ರೆಡಿ ಆಗಿದೆ. ಇದು ಮದುವೆ ಮನೆಗಳಲ್ಲೆಲ್ಲ ಮಾಡ್ತಾರಲ್ವ vangibath ಕೊಡ್ತಾ ರೈಸ್ ಬಾತ್ ಇರುತ್ತಲ್ಲ, ಅದೇ ರೀತಿ ಬರುತ್ತೆ ಟೇಸ್ಟ್ ವೈಸು. ಯಾಕೆಂದರೆ ಕಾಯಿ ಮತ್ತು ಚಕ್ಕೆ, ಲವಂಗ, ಶುಂಠಿ ಬೆಳ್ಳುಳ್ಳಿ ಎಲ್ಲ ರುಬ್ಬಿ ಹಾಕಿರ್ತೀವಿ. ಸೊ ಅದೇ ರೀತಿ ಇರುತ್ತೆ. ಇದ್ರ ಜೊತೆ ಕಾಂಬಿನೇಷನ್ ನೀವು ಚಟ್ನಿ ಸರ್ವ್ ಮಾಡ್ಕೋಬೋದು. ಮೊಸರು ಬಜ್ಜಿಗಿಂತ ಚಟ್ನಿ ಸೂಪರಾಗಿರುತ್ತೆ. ಸೊ I hope ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ರೆಸಿಪಿ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಚೆನ್ನಾಗಿ ಬಂತಿದೆಯಾ ರೆಸಿಪಿ ಅಂತ. ಸೊ ನಿಮ್ಗೆ ಈಸಿ ಆಗುತ್ತೆ ಅಂದ್ಕೊಂಡು ನಾನು ಈ ರೆಸಿಪಿನ ಶೇರ್ ಮಾಡಿರೋದು. ಹಾಗೆ ನಾನು ಯಾವಾಗಲೂ ಅಡುಗೆ ಮಾಡಬೇಕಾದ್ರೂ ಕೂಡ ತುಂಬ ಈಸಿ ವೇನ ಹುಡುಕೊಂತೀನಿ. ಯಾಕೆಂದರೆ ಕಷ್ಟ ಆಗಿ ತುಂಬ ಕಾಂಪ್ಲಿಕೇಟ್ ಮಾಡ್ಕೊಂಡು ಅಡುಗೆ ಮಾಡೋದಿಲ್ಲ. ರುಚಿಲಂತೂ ಯಾವುದೇ ಕಾಂಪ್ರಮೈಸ್ ಆಗೋ ಆಗಿಲ್ಲ. ರುಚಿ ತುಂಬ ಚೆನ್ನಾಗಿ ಬರಬೇಕು, ಬಟ್ ಅಡುಗೆ ಮಾಡೋದಕ್ಕೆ ಸ್ವಲ್ಪ ಈಸಿ ಇರಬೇಕು. ಆ ರೀತಿ ರೆಸಿಪಿಗಳನ್ನೇ ನಾನು ಮಾಡೋದು. ಹಾಗಾಗಿ ಇದು ಕೂಡ ನಿಮಗೆಲ್ಲರಿಗೂ ಬಾಕ್ಸ್ಗೆ ಏನಾದ್ರು ಪ್ಯಾಕ್ ಮಾಡೋರು, ಲಂಚ್ ಬಾಕ್ಸ್ ಕೊಡೋರು, ಇವ್ರಿಗೆಲ್ಲ ನಿಮಗೆಲ್ಲ ಯೂಸ್ ಆಗುತ್ತೆ ಅಂದ್ಕೊಂಡು ನಾನು ಈ ರೆಸಿಪಿ ಶೇರ್ ಮಾಡಿದ್ದೀನಿ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ, ತುಂಬ ಕಡಿಮೆ ಸಮಯ ತೊಗೊಳುತ್ತೆ. ಇನ್ನು ಬೆಳಗಿನ ರೆಸಿಪಿನ ನಾನು ಈ ವಿಡಿಯೋದಲ್ಲೇ ಆ್ಯಡ್ ಮಾಡಿದ್ದೀನಿ. ಯಾಕೆಂದರೆ ಬೆಳಗ್ಗೆಯಿಂದ ನಾನೇನು ವ್ಲಾಗ್ ಮಾಡಿರಲಿಲ್ಲ. ಬೆಳಗ್ಗೆ ಏನಂದರೆ ಕೆಲಸಗಳೆಲ್ಲ ಮುಗ್ದೋಗುತ್ತೆ, ಸಾಮಾನ್ಯ ಕೂಡ ಸ್ಕೂಲ್ಗೆ ಹೊರ್ಟೋಗ್ತಾನೆ, ನಾನು ಫ್ರೀನೇ ಇರ್ತೀನಿ. ಹಾಗಾಗಿ ನಾನೇನು ವ್ಲಾಗ್ ಮಾಡಿರಲಿಲ್ಲ. ಮತ್ತು ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಸಂಜೆ ರೊಟೀನ್ ಅಂತ ಅಂದಾಗ ಅದರಲ್ಲಿ ಸಾಮಾನ್ಯ ಓದ್ಕೊಳ್ಳೋದು ಕೂಡ ಒಂದು ಇದ್ದೇ ಇರುತ್ತೆ. ಸಾಮಾನ್ಯ ಓದಿಸೋದು ಬರಿ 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 ಆಯಿತು ಓದಿಸ್ಬಿಟ್ಟು, ಅಂದರೆ ಕ್ಲಾಸಲ್ಲೇ ಯು ಟಿಗಳು ಮಾಡ್ತಾ ಇರ್ತಾರಲ್ಲ, ಲೆಸನ್ ಆಗಿದ್ದ ಕೂಡಲೇ ಆ ಸಬ್ ಆ ಲೆಸನ್ದು ಯು ಟಿ ಅಂತ ಕ್ಲಾಸಲ್ಲಿ ಮಾಡ್ತಾ ಇರ್ತಾರೆ. ಯೂನಿಟ್ ಟೆಸ್ಟ್ ಅಲ್ಲ ಇದು, ಜಸ್ಟ್ ಕ್ಲಾಸ್ ವೈಸ್ ಕ್ಲಾಸ್ಗೆ ಮಾಡ್ಕೊಳ್ಳೋದಲ್ಲ ಪಾಪ. ಎಷ್ಟು ಮಾರ್ಕ್ಸ್ ಕಮ್ಮ? ಟೆನ್ ಮಾರ್ಕ್ಸ್ಗೆ ಇರುತ್ತೆ ಯೂಶ್ವಲಿ
ಟ್ವೆಂಟಿ ಅನ್ಸುತ್ತೆ, ಫಿಫ್ಟೀನ್ ಟು ಫೈವ್ ಜಾಸ್ತಿ ಆಯಿತು.
ಆ ಥರ ಒಟ್ಟು ಹಂಗೆ ಮಾರ್ಕ್ಸಿಗೆ ಮಾಡ್ಕೊತಾರೆ. ಸೊ ಆ ಥರ ಸೋಷಿಯಲ್ ಸ್ಟಡೀಸ್ ಇತ್ತು, ಅದನ್ನು ಓದ್ಕೊಂಡಿದ್ದಾನೆ, ಅದನ್ನು ಬರ್ಕೊಟ್ಟಿದ್ದೀನಿ ಕ್ವಶನ್ ಪೇಪರ್ ಥರ. ಅದು ಬರೆದ್ಬಿಟ್ಟು ಅವ್ನು ಮಲ್ಕೋಬೋದು. ನಾನು ಅಕ್ಕಿ ನೆನೆಸಿದ್ದೀನಿ, ರುಬ್ಕೊಂಬಿಡೋಣ. ಬರಿ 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 ಕಂದ ಬೇಗ.
ಹಾಂ, ಈಗ ರೂಪಿವಲ್ಲ.
You said never let me go. You said never let me go.
You said never let me go. You said never let me go. You said never let me go. You said never let me go.
ಮಾಡೋಣ ಅಂತೇಳಿ ನಾನು ಇಡ್ಲಿಗೆ ಸ್ವಲ್ಪ ತೆಳುವಿಗೆ ರುಬ್ಕೊತೀನಿ. ಕೆಲವ್ರು ತುಂಬ ಗಟ್ಟಿಗೆ ಇಟ್ಟು ರೆಡಿ ಮಾಡ್ಕೊತಾರೆ, ನಾನು ಸ್ವಲ್ಪ ತೆಳುವು ಮಾಡ್ತೀನಿ. ನನಗೆ ಆ ಥರ ಮಾಡಿ ಇಡ್ಲಿ ಮಾಡಿದಾಗಲೇ ಸಾಫ್ಟ್ ಅಂತ ಅನ್ಸುತ್ತೆ ಹಂಗಾಗಿ. ಮತ್ತು ಚಳಿಗಾಲದಲ್ಲಿ ಉದ್ದಿನಬೇಳೆ ರುಬ್ಬಬೇಕಾದ್ರೆ ತುಂಬ ಚಳಿ ಇದ್ದರೆ ಸ್ವಲ್ಪ ಬೆಚ್ಚಗಿರೋ ನೀರು ಹಾಕ್ಕೊಂಡು ರುಬ್ಬಿ, ಆವಾಗ ಚೆನ್ನಾಗಿ ಉದುಗ್ಲು ಬರುತ್ತೆ. ಚೆನ್ನಾಗಿ ಬರ್ ಹಿಟ್ಟು ಬರಲ್ಲ, ಉದುಗ್ಲು ಬರಲ್ಲ ಅಂದಾಗ ನೀವು ಸ್ವಲ್ಪ ಬಿಸಿ ನೀರು ಯೂಸ್ ಮಾಡಿ. ಬಟ್ ಇವಾಗ ಏನು ಪರವಾಗಿಲ್ಲ, ಅಂದರೆ ಇವಾಗ ಪೂರ್ತಿ ಏನು ಚಳಿ ಅನಿಸಲ್ಲ, ಮಾಮೂಲಿ ಸ್ವಲ್ಪ ಸೆಕೆ ಸೆಕೆ ಥರನೇ ಇದೆ. ಸೊ ಇವಾಗೇನು ಅವಶ್ಯಕತೆ ಇಲ್ಲ. ಪೂರ್ತಿ ಚಳಿಗಾಲದಲ್ಲಿ ನೀವು ಆ ಥರ ಮಾಡ್ಬೋದು. ನಾನಿಲ್ಲಿ ಅವಲಕ್ಕಿ ಹಾಕಿದ್ದೀನಿ, ಒಂದು ಹಿಡಿಯಷ್ಟು ಅವಲಕ್ಕಿ ಮತ್ತು ಅಕ್ಕಿ ನೆನೆಸಿದ್ದೆ. ಇನ್ನು ಇಲ್ಲಿ ನಾನು ಉದ್ದಿನಬೇಳೆ ಮತ್ತು ಮೆಂತ್ಯ ಕಾಳು ನೆನೆಸಿದ್ದೀನಿ. ಫಸ್ಟ್ ಈ ಅಕ್ಕಿ ರುಬ್ಕೊಂಬಿಡ್ಬೇಕು ಜಾರಲ್ಲಾದರೆ, ಏಕೆಂದರೆ ಫಸ್ಟೇ ನೀವು ಉದ್ದಿನಬೇಳೆ ಹಾಕ್ಬಿಟ್ರೆ ಉದ್ದಿನಬೇಳೆ ರುಬ್ಬಿದ್ಮೇಲೆ ಅಕ್ಕಿ ಸ ಬೇಗ ಸಮಿಯಲ್ಲ, ಅದು ಸ್ವಲ್ಪ ನುಣುಪಾಗ್ಬಿಟ್ಟಿರುತ್ತಲ್ಲ. ಹಾಗಾಗಿ ಫಸ್ಟ್ ಅಕ್ಕಿ ರುಬ್ಕೊಂಡು ಅದಾದಮೇಲೆ ಉದ್ದಿನಬೇಳೆ ರುಬ್ಕೊಳ್ಳಿ. ಕಲಸಿಟ್ಬಿಡೋಣ. ಸೊ ಅಕ್ಕಿ ರುಬ್ಬ ಆಗಿದೆ, ಇವಾಗ ಕಲಸಿಟ್ಬಿಡೋಣ. ಇದು ತುಂಬ ಆಗ್ಬಿಡ್ತು ಈ ಪಾತ್ರೆಯಲ್ಲಿ. ಇದನ್ನು ನಾನು ಎರಡು ಪಾತ್ರೆಯಲ್ಲಿ ಇಟ್ಕೊತೀನಿ. ಒಂದನ್ನು ಆಚೆನೇ ಇಟ್ಬಿಡ್ತೀನಿ ಒಂದು ಪಾತ್ರೆನ, ಅದು ನಾಳೆ ಇಡ್ಲಿ ಮಾಡೋದಕ್ಕೆ. ಇನ್ನೊಂದು ಪಾತ್ರೆನ ನೈಟು ಮಲ್ಕೊಳ್ಳೋವರೆಗೂ ಆಚೆ ಇಟ್ಟು ಮಲ್ಕೋಬೇಕಾದ್ರೆ ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ. ಸೊ ಆವಾಗ ಅದು ಕರೆಕ್ಟಾಗಿ ಸೆಟ್ ಆಗುತ್ತೆ. ಎರಡು ಪಾತ್ರೆಯಲ್ಲಿ ಮಾಡಿ ಇಟ್ಕೋಬೇಕು. ನಾನು ಉದ್ದಿನಬೇಳೆ ಅಕ್ಕಿ ಬೇರೆ ರುಬ್ಬಿದ್ದೀನಲ್ಲ, ಹಾಗಾಗಿ ಒಂದೇ ಪಾತ್ರೆಯಲ್ಲಿ ಮಿಕ್ಸ್ ಮಾಡಬೇಕು. ಇಲ್ಲಾಂದರೆ ಉದ್ದಿನಬೇಳೆನೂ ಒಂದು ಕಡೆ ಆಗ್ಬಿಡುತ್ತೆ, ಅಕ್ಕಿನೂ ಒಂದು ಕಡೆ ಆಗ್ಬಿಡುತ್ತೆ. ಚೆನ್ನಾಗಿ ಕಲಸಿ ಎರಡು ಪಾತ್ರೆಯಲ್ಲಿ ಹಾಕಿ ಸೆಟ್ ಮಾಡಿ ಇಡಬೇಕು. ಒಂದು ನಾಳೆ ಬೆಳಗ್ಗೆ ಯೂಸ್ ಮಾಡೋಕ್ಕೆ ಸರಿ ಹೋಗುತ್ತೆ. ಇವಾಗ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮತ್ತೆ ವ್ಲಾಗ್ ಹಂಗೆ ಕಂಟಿನ್ಯೂ ಮಾಡ್ತಿದ್ದೀನಿ. ಇವತ್ತು ಸಂಜೆ ರೊಟೀನ್ ವ್ಲಾಗ್ ಅಂತ ಹೇಳಿದೆ. ವ್ಲಾಗ್ ಶುರು ಮಾಡಿದಾಗ ಆಲ್ರೆಡಿ ನಾಲ್ಕು ಗಂಟೆ ಆಗಿತ್ತಲ್ಲ. ಇವಾಗ ಸಾಮಾನ್ಯ ಮಲಗಿದ್ದ, ಎದ್ದ, ಸಾಮಾನ್ಯ ಊಟ ಹಾಕೊಂಡು ಕ್ಲಾಸು ಏನು ಲೈಟ್ ಹಾಕ್ಬಿಟ್ಟು ದಿಗಿ ದಿಗಿ ಅಂತ ಇತ್ತು ಪಾಪ. ಇವಾಗ ಡಿಮಾರ್ಟ್ಗೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ, ಮನೆ ಗ್ರಾಸರೀಸ್ ತರೋದಕ್ಕೆ. ಡಿಮಾರ್ಟ್ಗೆ ಏನು ಕೊಯ್ತೈತೆ ಸಾಮಾನ್ಯ ನೀನು?
ಹಾಂ ನಾನು ಹಾಂ
ನೀನೇನು ಕೊಯ್ತಾ ಇದ್ದೀಯಪ್ಪ? ನಾನೇನು ಕೊಯ್ತಾ ಇದ್ದೀನಿ ಅಂತ ಹೇಳಲಾ? ಐಟಮ್ಗಳು ಏನೇನು ಬೇಕು ಅಂತ ನನಗೆ ಗೊತ್ತಿರೋದು, ಅದಕ್ಕೆ ನಾನು ತಗೊಳಕ್ಕೆ ಹೋಯ್ತಾ ಇದ್ದೀನಿ.
ಹಾಂ ಹಾಂ
ಪಪ್ಪ ಏನಕ್ಕೆ ಅಂತ ಹೇಳ, ತಗೊಂಡ್ಮೇಲೆ ಬಿಲ್ಗೆ ದುಡ್ಡು ಕೊಡೋಕೆ ಪಪ್ಪ ಬತ್ತೈತೆ.
ಹಾಂ ನಾನು ಮೂವಿ ನೋಡಿದೆ.
ನೀನೇನಕ್ಕೆ? ಹಾಂ, ಏನು ಮೂವಿನಾ? ಡಿ ಮಾರ್ಟಲ್ಲಿ ಮೂವಿ ತೋರಿಸ್ತಾರಾ? ಅಲ್ಲಪ್ಪ, ನೀನು ಡಿ ಮಾರ್ಟ್ಗೆ ಏನಕ್ಕೆ ಬರ್ತಾ ಇದೀಯಾ?
ಗೊತ್ತಿಲ್ಲ.
ಫುಲ್ಲು ಉಮ್ಮತ್ತಾಗ್ಬಿಟ್ಟವನೆ, ಏನ್ಕೊ ಮುನ್ಸ್ಕೊಬಿಟ್ಟವನೆ. ಏನ್ಕಪ್ಪ ಮುನ್ಸ್ಕೊಂಡಿರೋ ಸಾಮಾನ್ಯ?
Indian Bigg Boss ತಿರ್ಕೊ.
ಹೇಳಲ್ಲ ಇವಾಗ ಅವನು, ಅದು ಸರ್ಪ್ರೈಸು ಏನಕ್ಕೆ ಮುನ್ಸ್ಕೊಂಡವನೆ ಅಂತ ಅದು ಯಾವತ್ತಾಗುತ್ತೋ ಅವತ್ತು ಹೇಳ್ತೀನಿ. ಓಕೆನಾ ಸೋನಿಯಾ? ಹಾಂ, ಸೊ ಇವಾಗ ಹೋಗ್ತಾ ಇದ್ದೀವಿ. ಟೈಮ್ ಅಲ್ಲಿ ಏಳುವರೆ ಆಗೈತೆ. ಕನಕಪುರ ರೋಡ್ ಡಿಮಾರ್ಟ್ಗೆ. ನನಗೆ ಒಬ್ಬರು ಕಮೆಂಟ್ ಮಾಡಿದ್ರು, ಇದು ಕನಕಪುರ ರೋಡ್ ಡಿಮಾರ್ಟ್ ತಾನೇ ಅಂತ. ಹೌದು, ನಮಗೆ ಹತ್ರ ಆಗಿರೋದು ಅದು, ಇಲ್ಲಾಂದರೆ ನಾವು ದೇವೇಗೌಡ ಪೆಟ್ರೋಲ್ ಬಂಕ್ ಡಿಮಾರ್ಟ್ಗೂ ಹತ್ರ ಇರುತ್ತೆ. ಎರಡು ಕಡೆ ಅದರಲ್ಲಾರು ಒಂದಕ್ಕೆ ಹೋಗ್ತೀವಿ. ಇವಾಗ ಹೋಗಿ ಐಟಮ್ ಎಲ್ಲ ತರಬೇಕು. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಏನಾದರೂ ಹೇಳ್ತೀರಾ ಸಾಮಾನ್ಯ?
ಇಲ್ಲ.
ಹೇಳಿ, ಮಾತಾಡಿ.
ಇಲ್ಲ.
ಸುಮ್ಮ ಆಗ್ಬಿಟ್ಟಾರೆ, ಮಾತಾಡಲ್ಲ. ಎರಡೇ ಮಾತು, ಹ್ಞೂ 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 ಅಷ್ಟೇ ಹೇಳೋದು ಇವಾಗ. ಇನ್ನು ಡಿಮಾರ್ಟ್ಗೆ ಹೋಗ್ತಾ ನಮ್ಮ ಮನೆ ಹತ್ರ ಎಣ್ಣೆ ತಯಾರಿಸೋದು ಏನಂತಾರೆ ಇದಕ್ಕೆ, ಅಂಗಡಿನ ಶಾಪ್ ಏನೋ ಗೊತ್ತಿಲ್ಲ. ಇಲ್ಲಿ ಕಡಲೆಕಾಯಿ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎಲ್ಲ ಥರದ ಎಣ್ಣೆಗಳನ್ನೂ ಅಲ್ಲೇ ಕಣ್ಮುಂದೆ ಮಾಡಿಕೊಡ್ತಾರೆ ಅಂತ ಹೇಳ್ತಿದ್ರು. ಸೊ ನಾವು ಕೂಡ ಅಲ್ಲಿ ಹೋದ್ವಿ, ನೋಡೋಣ ಹೆಂಗಿರುತ್ತೆ ಅಂತ. ಈಗ ಸದ್ಯಕ್ಕೆ ಹಾಫ್ ಲೀಟರ್ ಮಾತ್ರ ತೊಗೊಂಡು ಬಂದಿದ್ದೀವಿ ಕಡಲೆಕಾಯಿ ಎಣ್ಣೆ ಎಲ್ಲನೂ. ನೋಡೋಣ, ಯೂಸ್ ಮಾಡಿದ ಮೇಲೆ ಮತ್ತೆ ನೆಕ್ಸ್ಟು ತೊಗೊಂಡ್ರಾಯ್ತು ಅಂದ್ಕೊಂಡು ತಂದಿದ್ದೀವಿ. ಇನ್ನು ಡಿಮಾರ್ಟಿಗೆ ಬಂದ್ವಿ. ಇವತ್ತು ವೀಕ್ ಡೇಸ್ ಆಗಿರೋದ್ರಿಂದ ಏನು ಅಷ್ಟು ಕ್ರೌಡ್ ಇರಲಿಲ್ಲ, ಖಾಲಿ ಖಾಲಿ ಅಂಥರನೇ ಇತ್ತು. ಖಾಲಿ ಅಂದರೆ ಪೂರ್ತಿ ಖಾಲಿನೂ ಅಲ್ಲ, ಬಟ್ ಬೇರೆ ದಿನಕ್ಕೆ ಸಂಡೇ ಎಲ್ಲ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆನೇ ಇತ್ತು. ಇನ್ನು ನಾವು ಏನೇನು ಬೇಕು ಮನೆಗೆ ಗ್ರಾಸರೀಸ್ ಅದೆಲ್ಲ ತೊಗೊಂಡು ಸಾಮಾನ್ಯ ಸುಮ್ಮನೆ ಮೇಲೆ ಕರ್ಕೊಂಡು ಬಂದ, ಏನಾದರೂ ಆಟ ಸಾಮಾನು ನೋಡ್ತೀನಿ ಅಂತ. ಬಟ್ ಅವನೇನು ತೊಗೊಳ್ಳಲ್ಲ. ಬೇರೆ ಹುಡುಗರು ಥರ ನನಗೆ ಇದು ಬೇಕು, ಕೊಡಿಸೇ ಕೊಡಿಸಿ, ಇದು ಬೇಕು ಅದು ಬೇಕು ಅಂತ ಹಠ ಅಂತೂ ಅವ್ನು ಮಾಡಲ್ಲ. ಸಾಮಾನ್ಯ ಯಾವತ್ತೂ ಆ ಥರ ಹಠ ಮಾಡಿಲ್ಲ ಇಲ್ಲಿವರೆಗೂ. ಏನಾದ್ರು ಬೇಕು ಅಂದರೆ ಕೇಳ್ತಾನೆ, ಒಂದು ತುಂಬ ಇಷ್ಟ ಆಗಿರೋದು ಬೇಕು ಅಂದರೆ ಕೇಳ್ತಾನೆ. ಬಟ್ ಅದು ಚಿಕ್ಕೋನಿರ್ಬೇಕಾದ್ರೆ, ಈಗ ಒಂದು ಒಂದೂವರೆ ಎರಡು ವರ್ಷದಿಂದ ಅದನ್ನು ಬಿಟ್ಬಿಟ್ಟಿದ್ದಾನೆ ಅವನು. ಅವನೇನು ಬೇಕು ಅಂತ ಕೇಳ, ಸುಮ್ಮನೆ ಹಾಗೆ ಒಂದು ರೌಂಡ್ ನೋಡ್ಕೊಂಬರ್ತೀನಿ ಅಂದ್ಬಿಟ್ಟು ಹೋಗ್ತಾನಷ್ಟೇ. ಸೊ ನಾವು ಮನೆಗೆ ಏನೇನು ಬೇಕು ಎಲ್ಲ ತೊಗೊಂಡು ಮನೆಗೆ ಬರೋಷ್ಟ್ರಲ್ಲಿ ತುಂಬಾ ಲೇಟೇ ಆಗೋಯ್ತು. ಇನ್ನು ಬಂದಮೇಲೆ ಅಡುಗೆ ಮಾಡಿ ಊಟ ಮಾಡಬೇಕು ಅಂತ ಅಂದ್ಕೊಂಡು ಹೋಗಿದ್ದು. ಬಟ್ ತುಂಬ ಲೇಟ್ ಆಯಿತು, ಜನ ಇರಲಿಲ್ಲ, ನಾವೇ ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದ್ವೇನೋ ಅಂತ ಅನ್ನಿಸ್ತಾಯಿತ್ತು. ಇನ್ನೂ ಟೈಮ್ ಇದೆಯಲ್ಲ ಟೈಮ್ ಇದೆಯಲ್ಲ ಅಂತ ನಿಧಾನಕ್ಕೆ ತೊಗೊತಾ ಇದ್ವಿ. ಸೊ ಹಾಗೆ ಈ ವ್ಲಾಗ್ನಲ್ಲಿ ನಾನು ಗ್ರಾಸರಿ shopping ಮಾಡಬೇಕಾದ್ರೆ ಏನೆಲ್ಲ ಟಿಪ್ಸ್ನ ಫಾಲೋ ಮಾಡ್ಬೋದು, ಒಂದು ಬಜೆಟ್ ಫ್ರೆಂಡ್ಲಿ shopping ಮಾಡೋದಕ್ಕೆ ಅನ್ನೋದನ್ನು ನಾನು ಹೇಳಿದ್ದೀನಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಆದರೆ ಅದು ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದು. ಟಿಪ್ಸ್ ಅಂತ ಅನ್ಕೋಬೋದು, ಅಥವಾ ನಾನು ಹೇಗೆ ಫಾಲೋ ಮಾಡ್ತೀನಿ ಗ್ರಾಸರೀಸ್ ಅಂತ, ಈಗ ಮನೆಗೆ ರೇಷನ್ ತರಬೇಕು ಅಂದಾಗ ನಾನು ಹೇಗೆ ಫಾಲೋ ಮಾಡ್ತೀನಿ ಅನ್ನೋದನ್ನು ನಾನು ಹೇಳಿದ್ದೀನಿ. ಅದನ್ನು ನೀವು ಟಿಪ್ಸ್ ಅಂತ ಅನ್ಕೋಬೋದು. ಸೊ ನೀವು ಅದನ್ನು ಫಾಲೋ ಮಾಡಿದ್ರೆ ಸ್ವಲ್ಪನಾದರೂ ಬಜೆಟ್ ಸೇವ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೆ. ಸೊ ಫ್ಯಾಮಿಲಿ welcome back. ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಮನೆಗೆ ಬಂದ್ವಿ, ಟೈಮ್ ಆಗೇ ಹೋಯ್ತು, ನಾವು ಅಂದ್ಕೊಂಡಿದ್ದಕ್ಕಿಂತ ಸ್ವಲ್ಪ ಲೇಟೇ ಆಗೋಯ್ತು. ಇನ್ನು ಮನೆಗೆ ಏನೇನು ಬೇಕೋ ಐಟಮ್ಗಳೆಲ್ಲ ತೊಗೊಂಡು ಬಂದ್ವಿ. ಸೊ ಇವಾಗ ಏನಂದರೆ ನಾವು ಡಿಮಾರ್ಟಿಂದ ಅಂದರೆ ಪ್ರತಿ ತಿಂಗಳು ಹೋಗ್ತೀವಿ. ಆದರೆ ಪ್ರತಿ ತಿಂಗಳು ಹೋದರೆ ಏನಕ್ಕೆ ಅಂದರೆ ಈ ಸೋಪು ಮತ್ತು ಶ್ಯಾಂಪುಗಳು, ಆಮೇಲೆ ಲಿಕ್ವಿಡ್ಗಳು ಈ ಥರದವೆಲ್ಲ ಖಾಲಿ ಆಗಿದ್ರೆ ತೊಗೊಂಬರೋದಕ್ಕೆ ಅಂತ ಹೋಗ್ತೀವಿ. ಬಟ್ ಗ್ರಾಸರೀಸ್ ಅಂತ ತರೋದು ಎರಡು ತಿಂಗ್ಳಿಗೆ ಒಂದು ಸತಿ. ಮನೆಗೆ ಬೇಕಾಗಿರೋ ಕಾಳು ಅವೆಲ್ಲ ತಂದರೆ ನಮ್ಗೆ ಎರಡು ತಿಂಗ್ಳಿಗಂತೂ ಬಂದೇ ಬರುತ್ತೆ. ನಾವು ಅಷ್ಟಷ್ಟು ತಗೊಂಡು ಬಂದು ಇಟ್ಕೊಂಡ್ಬಿಟ್ರೆ ಅವು ಎರಡು ತಿಂಗಳು ಬರುತ್ತೆ. ಕೆಲವೊಂದು ಐಟಮಿಗೆ ಶುಗರು ಮತ್ತು ಎಣ್ಣೆಗಳು ಅವೆಲ್ಲನೂ ಸ್ವಲ್ಪ ಬೇಗ ಖಾಲಿ ಆಗುತ್ತೆ, ದೀಪದ ಎಣ್ಣೆ ಆ ಥರದ್ದೆಲ್ಲ. ಸೊ ಅದನ್ನೆಲ್ಲ ತರೋದಕ್ಕೆ ತಿಂಗ್ಳಿಗೆ ಒಂದು ಸತಿ ಹೋಗ್ತೀವಿ. ಸೊ ಇವತ್ತು ಏನೇನು ತಂದಿದ್ದೀನಿ ಅಂತ ಕ್ವಿಕ್ಕಾಗಿ ಹಾಕಿ ತೋರಿಸ್ತೀನಿ. ಜೊತೆಗೆ ಎಗ್ ಬುರ್ಜಿ ಮಾಡೋಣ ಅಡುಗೆಗೆ ಅಂದ್ಬಿಟ್ಟು ಊಟದ ಜೊತೆಗೆ ಸ್ವಲ್ಪ ಸಾಂಬಾರಿದೆ, ಹಾಗಾಗಿ ಎಗ್ ಬುರ್ಜಿ ಮಾಡ್ತಾಯಿದ್ದೀನಿ. ಸೊ ಏನು ತಂದಿದ್ದೀನಿ ಅಂತ ಕ್ವಿಕ್ಕಾಗಿ ಹಾಗೆ ತೋರಿಸ್ತೀನಿ ಬನ್ನಿ.
ಈ ಸತಿ ಗೋಧಿ ಹಿಟ್ಟು ತೊಗೊಂಡು ಬಂದಿದ್ದೀನಿ. ಗೋಧಿ ಹಿಟ್ಟು ಅದು ಬಿಟ್ಟರೆ ಕಾಫಿ ಪೌಡ್ರು, ಟೀ ಪೌಡ್ರು, ಸಾಮಾನ್ಯ ಬೂಸ್ಟ್ ಖಾಲಿಯಾಗಿತ್ತು. ಮತ್ತು ಸೋಯಾ ಚಂಕ್ಸು, ಗುಡ್ ನೈಟ್ಗಳು, ಹಾರ್ಪಿಕ್ಕು, ಟಿಶ್ಯೂ ಪೇಪರ್ಸ್, ಅಂದರೆ ಮನೆಗೆ ಏನೇನು ಬೇಕೋ ಐಟಮ್ಗಳೇ ತಂದಿರೋದು. ಇಲ್ಲಿ ಪ್ರಿಲ್ಲು, ಮತ್ತು ಅದೇ ಹಾರ್ಪಿಕ್ಗಳು, ರೆಡ್ ಹಾರ್ಪಿಕ್ ಆ ಥರದವು, ಡೆಟಾಯ್ಲು, ದೀಪದೆಣ್ಣೆ, ಕಾಳುಗಳು ತೊಗೊಂಡಿದ್ದೀನಿ. ಸ್ವಲ್ಪ ಲೂಸ್ ಕಾಳುಗಳು ತೊಗೊಂಡಿದ್ದೀನಿ. ಇದು ಪಾತ್ರೆ ತೊಳೆಯೋದು ಬಿಟ್ಟರೆ ಇನ್ನೇನಿದೆ ಇಲ್ಲಿ, ಬೆಲ್ಲ ತೊಗೊಂಡಿದ್ದೀನಿ. ಸೊ ಇಲ್ಲಿ ಬೆಲ್ಲ ಪೇಸ್ಟು, ಬೆಲ್ಲ, ಈ ಥರದೇ ಧನಿಯಾ ಪುಡಿ, ಮತ್ತು ಸಾಮಾನ್ಯ ಸೋಪ್ ತೊಗೊಂಡಿದ್ದೀವಿ ಈ ಥರದೇ. ಮತ್ತು ಬ್ರಷ್ಗಳು, ಅದು ಬಿಟ್ಟರೆ ಎರೇಸರು, ಶಾರ್ಪ್ನರ್ಗಳು, ಆ ಥರದವೆಲ್ಲ ತಂದಿಟ್ಕೊತೀವಿ ಒಟ್ಟಿಗೆ. ಇದಿಷ್ಟೇ. ನಾನು ಇವಾಗ ಇದನ್ನ ಯಾವುದನ್ನು ತೆಗಿಯಲ್ಲ, ಯಾಕೆಂದರೆ ಲೇಟ್ ಆಗಿಬಿಟ್ಟಿದೆ. ಇವಾಗ ಇದನ್ನೆಲ್ಲ ತೆಗೆದು ಅದರ ಜಾಗಕ್ಕೆ ಇಡೋಕೆ ಹೋದರೆ ಸ್ವಲ್ಪ ಲೇಟೇ ಆಗಿಬಿಡುತ್ತೆ. ಹಾಗಾಗಿ ಬೆಳಗ್ಗೆಗೆ ತೆಗಿಯೋ ಬೆಳಗ್ಗೆಗೆ ತೊಗೊತೀನಿ, ತೆಗಿತೀನಿ. ಸೊ ಏನೇನು ತೆಗ್ದು ತಂದಿದ್ದೀನಿ ಅಂತ ಅವಾಗ ಡೀಟೇಲಾಗಿ ತೋರಿಸ್ತೀನಿ. ಇವಾಗ ಇದಿಷ್ಟೇ ನನಗೆ ವ್ಲಾಗಲ್ಲಿ ತೋರ್ಸೋಕ್ಕಾಗ್ತಿರೋದು. ಸೊ it's ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾಯಿರಿ.
ಇನ್ನು ನಾನು ನೈಟ್ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ, ಯಾಕೆಂದರೆ ಅಡುಗೆ ಮಾಡಿ ಊಟ ಮಾಡಿ ಮಲ್ಕೊಳ್ಳೋದೇ ಲೇಟ್ ಆಗೋಯಿತು. ಇನ್ನು ಹಿಂದಿನ ದಿನ ಸಂಜೆ ನಾನು ಇಡ್ಲಿಗೆ ಹಿಟ್ಟು ರುಬ್ಬಿಟ್ಟಿದ್ದೆ. ನೈಟು ಮಲ್ಕೋಬೇಕಾದ್ರೆ ನೋಡಿದೆ ಇಡ್ಲಿ ಹಿಟ್ಟು ಯಾವುದೂ ಉದುಗ್ಲು ಬಂದಿರಲಿಲ್ಲ. ಹಾಗಾಗಿ ಎರಡು ಪಾತ್ರೆನೂ ನಾನು ಆಚೆ ಇಟ್ಟಿದ್ದೆ. ಆದರೆ ಬೆಳಿಗ್ಗೆ ಬಂದು ನೋಡೋಷ್ಟರಲ್ಲಿ ಅದು ಪಾತ್ರೆಯಿಂದ ಮೇಲೆ ಬಂದುಬಿಟ್ಟಿತ್ತು, ಸದ್ಯ ಚೆಲ್ಲಿರಲಿಲ್ಲ. ನಾನು ಬೇಗ ಎದ್ದೆ, ಒಂದು ಆರು ಗಂಟೆ ಅಷ್ಟರಲ್ಲಿ, ಐದು ಐವತ್ತು ಆರು ಗಂಟೆ ಅಷ್ಟರಲ್ಲೆಲ್ಲ ಎದ್ಬಿಟ್ಟಿದ್ದೆ. ಹಾಗಾಗಿ ಅದು ಕೆಳಗಡೆ ಚೆಲ್ಲಿರಲಿಲ್ಲ. ಇನ್ನು ಒನ್ ಅವರ್ ಲೇಟಾಗಿ ಎದ್ದಿದ್ದು, ಒಂದು ಏಳು ಗಂಟೆಗೆ ಎದ್ದಿದ್ರೆ ಅದೆಲ್ಲ ಕೆಳಗಡೆ ಸುರಿದೋಗ್ಬಿಡ್ತಿತ್ತು. ಸೊ ಈ ರೀತಿ ಉದುಗ್ಲಾಗಿ ಚೆನ್ನಾಗಿ ಇಡ್ಲಿ ಹಿಟ್ಟು ಬರಬೇಕು ಅಂದರೆ ಅಳತೆ ಕರೆಕ್ಟಾಗಿ ಹಾಕ್ಕೋಬೇಕು, ಆವಾಗ ಇಷ್ಟೇ ಚೆನ್ನಾಗಿ ಬರುತ್ತೆ. ಮತ್ತು ಇಡ್ಲಿನೂ ಅಷ್ಟೇ ತುಂಬ ಸಾಫ್ಟಾಗಿರುತ್ತೆ. ನೀವು ತಟ್ಟೆ ಇಡ್ಲಿ ಕೂಡ ಇದ್ರಲ್ಲಿ ಮಾಡ್ಕೋಬೋದು. ತಟ್ಟೆ ಇಡ್ಲಿ ನಾವು ಹೋಟೆಲಲ್ಲೆಲ್ಲ ಏನು ಟೆಕ್ಸ್ಚರಲ್ಲಿ ಇರುತ್ತೆ, ಸ್ಪಾಂಜಿ ಸ್ಪಾಂಜಿ ಥರ ಅದೇ ರೀತಿ ಇರುತ್ತೆ. ಸೊ ನೀವು ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಇದ್ದರೆ ಈ ಹಿಟ್ಟನ್ನ ನೀವು ತಟ್ಟೆ ಇಡ್ಲಿಗೆ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ಯಾರಿಗಾದ್ರೂ ಕರೆಕ್ಟ್ ಎಕ್ಸಾಕ್ಟಾಗಿ ಮೆಷರ್ಮೆಂಟ್ ಅಳತೆ ಬೇಕು ಅಂದರೆ ಕಮೆಂಟಲ್ಲಿ ಹೇಳಿ, ನಾನು ತಿ ನಾನು ಹೇಳ್ತೀನಿ ಎಷ್ಟು ಅಳತೆ ಹಾಕೋಬೇಕು ಅನ್ನೋದನ್ನು ನಿಮಗೆ ಕಮೆಂಟಲ್ಲಿ ರಿಪ್ಲೈ ಮಾಡ್ತೀನಿ. ಯಾರಿಗಾದ್ರು ಬೇಕಾದ್ರೆ ಕಮೆಂಟ್ ಮಾಡಿ. ಇನ್ನು ಅಳತೆ ಕರೆಕ್ಟಾಗಿ ಹಾಕಿದ್ರೆ ಇಡ್ಲಿ ತುಂಬಾ ಸಾಫ್ಟಾಗಿ ಬರುತ್ತೆ. ಹಾಗೆ ಇನ್ನೊಂದು ಅಡ್ವಾಂಟೇಜ್ ಏನಂದರೆ, ನಾನು ಯಾವಾಗಲೇ ಇಡ್ಲಿ ಹಿಟ್ಟು ಮಾಡಿದ್ರು ಕೂಡ ಇದರಲ್ಲೇ ನಾನು ದೋಸೆ ಕೂಡ ಮಾಡ್ತೀನಿ. ಸೊ ಇವತ್ತು ನಾನು ಇಡ್ಲಿ ಮಾಡಿದ್ದೀನಿ, ಇದೇ ಹಿಟ್ಟಲ್ಲಿ ನಾಳೆ ದೋಸೆ ಮಾಡಿ ಆ ಆ ವಿಡಿಯೋನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅಂದರೆ ಕೆಲವ್ರು ಅನ್ಕೊತಾರೆ ಇಡ್ಲಿ ಹಿಟ್ಟಲ್ಲಿ ದೋಸೆ ಚೆನ್ನಾಗಿ ಬರಲ್ಲ ಅಂತ, ಬಟ್ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ವೀಡಿಯೋ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ಅಳತೆ ಕರೆಕ್ಟಾಗಿದ್ದರೆ ಎಲ್ಲನೂ ಸರಿಯಾಗಿ ಆಗುತ್ತೆ ಅನ್ನೋದು ನಾನು. ಕಣ್ಣು ಅಳತೆ ಇದ್ದರೆ ಸಾಕು, ಹಂಗಂದ್ಬಿಟ್ಟು ಅಯ್ಯೋ ಒಂದೊಂದು ಕಾಳು ಒಂದೊಂದು ಗ್ರಾಮ್ನು ಲೆಕ್ಕ ಹಾಕೋಬೇಕು ಅಂತಿಲ್ಲ, ಕಣ್ಣು ಅಳತೆಲಿ ಮಾಡಿಕೊಂಡ್ರೆ ಸಾಕು. ಸೊ ಇವಾಗ ಇಡ್ಲಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ತುಂಬಾ ಸಾಫ್ಟು, ಬೆಣ್ಣೆ ಥರ ಇತ್ತು ಇಡ್ಲಿ ಅಂತೂ.
ಬೆಳಗ್ಗೆ ಟಿಫನ್ಗೆ ಇಡ್ಲಿ ಮತ್ತು ಚಟ್ನಿ ಮಾಡ್ಕೊಂಡಿದ್ದೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಸೊ ಈ ರೀತಿ ಸಾಫ್ಟ್ ಸಾಫ್ಟ್ ಇಡ್ಲಿ ಮಾಡಿಕೊಟ್ರೆ ಮಕ್ಳಿಗೂ ಖುಷಿ ಆಗುತ್ತೆ. ಸಾಮಾನ್ಯ ಅಂತೂ ಬೇಗ ಬೇಗ ತಿಂದ್ಬಿಡ್ತಾನೆ, ಯಾಕಂದರೆ ಗಟ್ಟಿ ಇರಲ್ವಲ್ಲ ಹಾಗಾಗಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೆಷರ್ಮೆಂಟ್ ನಾನು ಶೇರ್ ಮಾಡ್ತೀನಿ.
Welcome back. ರಾತ್ರಿ ವ್ಲಾಗ್ನ ಏನೂ ಕಂಟಿನ್ಯೂ ಮಾಡಲಿಲ್ಲ, ಯಾಕೆಂದರೆ ಬಂದಿದ್ದೆ ಲೇಟ್ ಆಯಿತು. ನಾನು ಅಡುಗೆ ಮಾಡಿ ಊಟ ಮಾಡೋಷ್ಟು ಲೇಟೇ ಆಗೋಯಿತು. ಸೊ ವ್ಲಾಗ್ ಏನೂ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗೆ ಇವಾಗ ವ್ಲಾಗ್ನ ಎಂಡ್ ಮಾಡೋಣ ಅಂದ್ಕೊಂಡೆ. ಮತ್ತು ನನ್ನ ಕಡೆಯಿಂದ ಕೆಲವೊಂದು ಟಿಪ್ಸು ಏನಂದರೆ, ಇವಾಗ ನಾವು ಗ್ರಾಸರೀಸ್ ತರಕ್ಕೆ ಹೋಗ್ತೀವಿ ಅಂದರೆ ನಾವು ಹೇಗೆ ಬಜೆಟ್ ಫ್ರೆಂಡ್ಲಿಯಾಗಿ ನಾವು shopping ಮಾಡ್ಕೊಂಬರ್ಬೋದು ಅಂತ. ಮೊದಲಿಗೆ ತುಂಬ ಕಡಿಮೆ ಐಟಮ್ ಬೇಕು ಅಂದ್ಕೊಂಡು ಹೋಗಿದ್ರೆ, ಈಗ ಮನೆಗೆ ಅನಿವಾರ್ಯತೆ ಇದೆ, ತುಂಬ ಜಾಸ್ತಿ ಬೇಕು ಅಂದ್ಕೊಂಡು ಹೋಗಿದ್ದಾಗ ಓಕೆ, ಬಟ್ ತುಂಬ ಕಡಿಮೆ ಐಟಮ್ ಬೇಕು, ಏನೋ ಕ ಸ್ವಲ್ಪ ಸ್ವಲ್ಪ ಐಟಮ್ಗಳು ಬೇಕು ಅಂದಾಗ ಟ್ರಾಲಿ ತಗೋಬೇಡಿ, ಬ್ಯಾಸ್ಕೆಟ್ಗಳು ತಗೊಳ್ಳಿ. ಇಬ್ಬರು ಹೋಗಿದ್ರೆ, ಈಗ ಹಸ್ಬೆಂಡ್ ವೈಫ್ ಇಬ್ಬರು ಹೋಗಿದ್ರೆ ಇಬ್ಬರು ಒಂದೊಂದು ಬ್ಯಾಸ್ಕೆಟ್ಗಳು ಇಟ್ಕೊಂಡ್ಬಿಟ್ರೆ, ಆವಾಗ ಬ್ಯಾಸ್ಕೆಟ್ ಇಟ್ಕೊಂಡ್ರೆ ನಾವು ಅದಕ್ಕೆ ತುಂಬುವಷ್ಟು ಮಾತ್ರ ಐಟಮ್ಗಳನ್ನ ತೊಗೊತೀವಿ. ಮತ್ತು ಅದು ವೆಯ್ಟ್ ಇರುತ್ತೆ, ಜಾಸ್ತಿ ಐಟಮ್ ಸುಮ್ಮನೆ ಏನೇನೋ ತೊಗೊಬೇಕು ಅಂತ ಅನಿಸಲ್ಲ. ಸೊ ಇದು ನಮ್ಮ ಮೆಂಟಾಲಿಟಿ ಅಂತೆ. ನಾನು ಎಲ್ಲೋ ಓದಿದ್ದು, ಯಾವುದೋ ಆರ್ಟಿಕಲಲ್ಲಿ ಫೇಸ್ಬುಕ್ಕಲ್ಲಿ ನೋಡ್ಬೇಕಾದ್ರೆ ಓದಿದ್ದು ಅದು, ಬಟ್ ಅದು ನಂಗೆ ನಿಜ ಅಂತ ಕೂಡ ಅನ್ನಿಸ್ತು. ಈಗ ಟ್ರಾಲಿ ತಳ್ತಾ ಇದ್ರೆ ನಾವು ಅದಕ್ಕೆ ಎಷ್ಟು ಖಾಲಿ ಇರುತ್ತೆ ಜಾಗ ಅಷ್ಟು ತುಂಬ್ತಾ ಇರ್ತೀವಿ. ಅದು ಏನೋ ಅಂದರೆ ಅಂಗಡಿಗಳಲ್ಲಿ ಹೋಗ್ತಂದರೆ ಓಕೆ, ಈ ಥರ ನಾವು ಡಿ ಮಾರ್ಟಲ್ಲಿ, ಮೆಟ್ರೋದಲ್ಲಿ, ಸೂಪರ್ ಮಾರ್ಕೆಟ್ಗಳಿಗೆ ಹೋಗ್ಬಿಟ್ರಂತೂ ಏನೋ ಥರದಕ್ಕೆ ಅಂತ ಹೋಗಿರ್ತೀವಿ, ಅದ್ರ ಅದ್ರ ಜೊತೆಗೆ ಬೇಡದೇ ಇರೋದೆಲ್ಲ ತುಂಬ್ಕೊಂಡು ಬಂದಿರ್ತೀವಿ. ಹಾಗಾಗಿ ಬ್ಯಾಸ್ಕೆಟ್ ತೊಗೊಳ್ಳಿ ಅಕಸ್ಮಾತ್ ನೀವು ಲಿಮಿಟೆಡ್ ಐಟಮ್ಗೆ ಅಂತ ಹೋಗಿದ್ರೆ. ಇನ್ನು ಎರಡನೇದು ಬಂದು, ಹೊರಡೋಕ್ಕಿಂತ ಮುಂಚೆ ಅಥವಾ ಗ್ರಾಸರೀಸ್ ಈ ತಿಂಗ್ಳಿಗೆ ತರಬೇಕು ಅಂದಾಗ ಮನೇಲಿ ಏನೇನು ಐಟಮ್ ಇದೆ ಏನೇನಿಲ್ಲ ಅನ್ನೋದನ್ನು ಫಸ್ಟ್ ನೋಡ್ಕೊಳ್ಳಿ. ಯಾಕೆಂದರೆ ಇರೋ ಐಟಮ್ನೇ ತಂದು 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 ತುಂಬ್ಕೊತಾ ಇರ್ತೀವಿ. ಈ ಥರ ನನಗೂ ಕೂಡ ಎಕ್ಸ್ಪೀರಿಯೆನ್ಸ್ ಆಗಿದೆ. ಅಂದರೆ ನಾನು ನೋಡಿರಲ್ಲ, ಸುಮ್ಮನೆ ಹೋಗೋದು ತೊಗೊಂಡು ಬಂದ್ಬಿಡೋದು, ಹೋಗೋದು ತೊಗೊಂಬಂದ್ಬಿಡೋದು, ಆ ಥರ ಮಾಡ್ತಾ ಇದ್ದೆ. ಅದು ಬಟ್ ಇವಾಗ ಆ ಥರ ಮಾಡಲ್ಲ. ಇವಾಗ ನನಗೆ ಗೊತ್ತಾಗಿದೆ ಏನು ಐಟಮ್ ಇಲ್ಲ, ಅದನ್ನು ನೋಡಿಕೊಂಡು ಹೋಗಿ ತೊಗೊಂಬರ್ತೀನಿ. ಇನ್ನು ನೆಕ್ಸ್ಟ್ ಅದೇ ಆವಾಗ ಏನಂದರೆ ನಾವು ಹಳೆ ಐಟಮ್ಗಳೇನಿರುತ್ತೆ ಅದನ್ನು ಯೂಸ್ ಮಾಡೋಕ್ಕೂ ಒಂದು ಚಾನ್ಸ್ ಸಿಗುತ್ತೆ, ಇಲ್ಲ ಮತ್ತೆ ತಂದು ಹಾಳು ಮಾಡೋದು ಬೇಡ. ಆವಾಗ ನಾವು ಬೇಕಾಗಿರೋ ಐಟಮ್ಗಳು ಮಾತ್ರ ತರ್ಬೋದು, ಮನೇಲಿ ಏನೇನಿದೆ ಅಂತ ನೋಡ್ಕೊಂಡು ಹೋದರೆ. ಮತ್ತು ನೆಕ್ಸ್ಟ್ ಬಂದು ಇವಾಗ ತುಂಬ ಇಂಪಾರ್ಟೆಂಟ್ ಇರುತ್ತೆ ಅಂದ್ಕೊಳ್ಳಿ, ರೆಗ್ಯುಲರಾಗಿ ಯೂಸ್ ಮಾಡುವಂಥದ್ದು. ಈಗ ಶುಗರ್ನ ನಾವು ರೆಗ್ಯುಲರಾಗಿ ಯೂಸ್ ಮಾಡ್ತಿರ್ತೀವಿ, ಅಡುಗೆ ಎಣ್ಣೆಯಲ್ಲಿ ರೆಗ್ಯುಲರಾಗಿ ಎಣ್ಣೆ ಯೂಸ್ ಮಾಡ್ತಿರ್ತೀವಿ. ಈ ಥರದ್ದು ತುಂಬ ನಾವು ದಿನಾಗಲೂ ಬಳಕೆಗೆ ಈಗ ಬಟ್ಟೆ ಒಗೆಯೋ ಸೋಪ್ಗಳಾಗಿರ್ಬೋದು ಅಥವಾ ಪಾತ್ರೆ ತೊಳೆಯೋ ಸೋಪ್ಗಳು, ಲಿಕ್ವಿಡ್ಗಳು, ಈ ಥರದವನ್ನೆಲ್ಲ ನಾವು ರೆಗ್ಯುಲರಾಗಿ ಯೂಸ್ ಮಾಡ್ತೀವಿ. ಸೊ ಇದನ್ನು ಸ್ವಲ್ಪ ಜಾಸ್ತಿ ತೊಗೊಂಡ್ರು ನಡೆಯುತ್ತೆ. ಜಾಸ್ತಿ ಅಂದರೆ ಈಗ ಎರಡು ಲೀಟರ್ದು ಏನಂತಾರೆ ವಾಷಿಂಗ್ ಮಿಷಿನ್ದು ಲಿಕ್ವಿಡ್ ಎರಡು ಲೀಟರ್ ತೊಗೊಂಡ್ರು ನಡೆಯುತ್ತೆ. ಯಾಕಂದರೆ ಅದು ನಾವು ನಾವು ರೆಗ್ಯುಲರಾಗಿ ಯೂಸ್ ಮಾಡ್ತೀವಿ. ಅದನ್ನು ನಾವು ಯೂಸೇ ಮಾಡಲ್ಲ ಅಂದ್ಕೊಳ್ಳಿ. ಈಗ ಯಾವುದೋ ಒಂದು ಎಣ್ಣೆ, ನಾವು ಅಡುಗೆ ಎಣ್ಣೆಯಲ್ಲಿ ಎರಡು ಮೂರು ಥರ ಅಡುಗೆ ಎಣ್ಣೆ ಯೂಸ್ ಮಾಡ್ತೀವಲ್ವ. ಈಗ ಕೊ ಕಡಲೆಕಾಯಿ ಎಣ್ಣೆ, ಮತ್ತು ರಿಫೈನ್ಡ್ ಆಯಿಲ್ ಯೂಸ್ ಮಾಡ್ತೀವಿ, ಮತ್ತು
ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀವಿ. ಅದ್ರ ಜೊತೆಗೆ ನಾವು ಸಾಸಿವೆ ಎಣ್ಣೆನೂ ಕೂಡ ತಂದಿರ್ತೀವಿ ಅಂದ್ಕೊಳ್ಳಿ. ಬಟ್ ಸಾಸಿವೆ ಎಣ್ಣೆ ತುಂಬ ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡ್ತಿರ್ತೀವಿ ಯಾವಾಗಲೂ ಒಂದೊಂದು ಸತಿ ಅಂದಾಗ ಅದನ್ನೊಂದು ಹಾಫ್ ಲೀಟರ್ ತೊಗೊಂಬಂದರೆ ಸಾಕು. ಅದನ್ನೂ ಬಾಟ್ಲುಗಟ್ಟಲೆ ತೊಗೊಂಬರೋದು ಅವಶ್ಯಕತೆ ಇರಲ್ಲ, ಯಾಕೆಂದರೆ ನಾವು ತುಂಬ ಕಡಿಮೆ ಯೂಸ್ ಮಾಡ್ತೀವಿ. ಸೊ ಆ ತಿಂಗಳು ಪೂರ್ತಿ ಈಗ ಎಲ್ಲನೂ ಒಂದೊಂದು ಲೀಟರ್ ತೊಗೊಂಡು ಬಂದಿರೋ, ಈಗ ಕೊಬ್ಬರಿ ಎಣ್ಣೆ ಒಂದು ಲೀಟರು, ಮತ್ತು ಕಡಲೆಕಾಯಿ ಬೀಜದ ಎಣ್ಣೆ ಒಂದು ಲೀಟರು, ರಿಫೈನ್ಡ್ ಆಯಿಲ್ ಒಂದು ಲೀಟರು, ಸಾಸಿವೆ ಎಣ್ಣೆನೂ ಒಂದು ಲೀಟ್ರ್ ತಂದರೆ ಆ ತಿಂಗಳು ಪೂರ್ತಿ ಆ ಎಣ್ಣೆ ಜಾಸ್ತಿ ಆಗುತ್ತೆ. ಸೊ ಒಂದು ತಿಂಗಳಿಗಿಂತ ಜಾಸ್ತಿ ಏನು ಕಿಟ್ಕೋಬೇಕಲ್ವ, ಹಾಗಾಗಿ ಎಲ್ಲನೂ ಸುಸ್ವಲ್ಪ ತೊಗೊಂಡು ಬಂದರೆ ಸಾಕು. ಸೊ ಆ ರೀತಿ ಯಾವುದನ್ನು ನಾವು ರೆಗ್ಯುಲರಾಗಿ ಯೂಸ್ ಮಾಡ್ತೀವಿ ಅದನ್ನು ಜಾಸ್ತಿ ತೊಗೊಂಡು ಬ ಬರೋದು, ಯಾವುದನ್ನು ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡ್ತೀವಿ ಅಥವಾ ಓಕೆ ಯಾವಾಗಲೂ ಒಂದು ಸತಿ ಬೇಕು ಅಂತ ಅನ್ಸುತ್ತೋ ಅದನ್ನು ಕಡಿಮೆ ಪ್ರಮಾಣದಲ್ಲಿ ತಂದರೆ ಸಾಕು. ಆ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ, ಆವಾಗ ಬಜೆಟ್ ಫ್ರೆಂಡ್ಲಿ ಇರುತ್ತೆ ಮತ್ತು ಸುಮ್ಮನೆ ತಂದು ವೇಸ್ಟ್ ಮಾಡೋದು ಕೂಡ ಇರೋದಿಲ್ಲ. ವೇಸ್ಟ್ ಮಾಡದೇ ಇರೋದೇ ಬಜೆಟ್ ಫ್ರೆಂಡ್ಲಿ ನನ್ನ ಪ್ರಕಾರ. ಹಾಗೆ ಅವಶ್ಯಕತೆ ಇರೋದನ್ನ ಮಾತ್ರ ತೊಗೊಂಡು ಬನ್ನಿ. ಅಂದರೆ ಇವಾಗ ನಾವು ಏನು ಮಾಡ್ತೀವಿ ಅಂದರೆ ಸೂಪರ್ ಮಾರ್ಕೆಟ್ಗಳಿಗೆ ಅಥವಾ ಡಿ ಮಾರ್ಟ್ ಮತ್ತು ಮೆಟ್ರೋ ಈ ಥರದ್ದೆಲ್ಲ ಹೋದಾಗ ಅಲ್ಲಿ ಎಲ್ಲನೂ ಇರುತ್ತೆ, ಎಲ್ಲ ಥರದ ಮನೆಗೆ ಏನೇನು ಬೇಕು ಪ್ರತಿಯೊಂದು ಇರುತ್ತೆ. ಸೊ ಅವಾಗ ನಮ್ಮ ಕಣ್ಣು ಆ ಕಡೆ ಹೋಗ್ತಾ ಇರುತ್ತೆ, ಸುಮ್ಮನೆ ತಾಕೊಂತಾ ಇರ್ತೀವಿ, ಇದಿರಲಿ, ಇದು ಬೇಕು ಇದು ಬೇಕು ಅಂತ. ಅದು ಮಾಡದೇ ಇದ್ದರೆ ಒಳ್ಳೆಯದು. ಯಾಕೆಂದರೆ ನಮಗೇನು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ತಂದರೆ ಒಳ್ಳೆಯದು. ಸುಮ್ಮನೆ ಏನೋ ಸಿಕ್ಕಿದೆ, ಇವಾಗ ಅಲ್ಲೇನೋ ಒಂದು ಪ್ಲಾಸ್ಟಿಕ್ದು ಪಾಟ್ ನೋಡ್ತೀವಿ ಅಂದ್ಕೊಳ್ಳಿ, ಎಕ್ಸಾಂಪಲ್ ಪ್ಲಾಸ್ಟಿಕ್ ಪಾಟು ಅಥವಾ ಆ ಪ್ಲಾಸ್ಟಿಕ್ ಫ್ಲವರು ಏನೋ ಒಂದು ನೋಡ್ತೀವಿ. ಸೊ ಅದು ನಮಗೆ ಅವಶ್ಯಕತೆ ಇರಲ್ಲ, ನಮ್ಗೆ ಇಡೋಕ್ಕೆ ಜಾಗನೂ ಇರಲ್ಲ ಅಥವಾ ಏನೋ ಅವಶ್ಯಕತೆ ಇರಲ್ಲ, ಸುಮ್ಮನೆ ತಂದು ತೊಗೊಂಬಂದ್ಬಿಡ್ತೀವಿ, ಓ ಚೆನ್ನಾಗಿದೆ ಇವತ್ತು ಇಟ್ಬಿಟ್ಟಿದ್ದೆ ಡಿಮಾರ್ಟಲ್ಲಿ ಅಂತ. ಬಟ್ ಅದು ವೇಸ್ಟ್ ಆಗುತ್ತೆ ಅಂದ್ಕೊಳ್ಳಿ ಮನೆಗೆ ತಂದಮೇಲೆ, ಅಥವಾ ಇಡೋದಕ್ಕೆ ಜಾಗ ಇರಲ್ಲ, ಅಥವಾ ನಮ್ಗೆ ಅದು ಬೇಕಾಗಿರಲ್ಲ, ಪ್ಲಾಸ್ಟಿಕ್ ಫ್ಲವರ್ ಏನು ಅಷ್ಟು ಚೆನ್ನಾಗೂ ಕಾಣ್ತಿರಲ್ಲ ಅಂದಾಗ ಸೊ ಅದೊಂದು ಥರದ್ದು ವೇಸ್ಟ್ ಅಲ್ವಾ ಅಂತ ಆ ಥರ ಜಸ್ಟ್ ಎಕ್ಸಾಂಪಲ್ ಅಷ್ಟೇ. ಸೊ ಆ ಥರದ್ದು ಬೇಡದೇ ಇರೋವನ್ನ ಈಗ ನಿಮ್ಮ ಮನೆಯಲ್ಲಿ ಏನೋ ಅಡುಗೆನಲ್ಲಿ ಪಾಸ್ತಾ, ಕೆಲವ್ರು ಪಾಸ್ತಾ ತಿನ್ನೋದೇ ಇಲ್ಲ ಅಂದ್ಕೊಳ್ಳಿ. ಸೊ ಸುಮ್ಮನೆ ತಗೊಂಬರೋಣ ಯಾವಾಗಾರು ಮಾಡೋಣ ಅಂದ್ಕೊಂಡು ತಂದಿಟ್ಕೊಳ್ಳೋದು ಅವಶ್ಯ, ಅದು ನೆಸೆಸಿಟಿ ಇಲ್ಲ ಅನಿಸುತ್ತೆ. ಏಕೆಂದರೆ ಈಗ ಎಲ್ಲ ಕಡೆನೂ ಎಕ್ಸ್ ಎಸ್ಪೆಷಲಿ ಸಿಟಿಲಿರೋರೇ ಅಂತಲ್ಲ, ಎಲ್ಲಿರೋರ್ಗು ಏನೇ ಬೇಕು ಅಂದ್ರೂ ಹೋಗಿ ತೊಗೊಬರ್ಬೋದು. ನಿಮ್ಗೆ ಅಕಸ್ಮಾತ್ ಯಾವತ್ತೋ ಒಂದಿನ ಪಾಸ್ತಾ ತಿನ್ನಬೇಕು ಅನ್ಸಿದ್ರೆ ಹೋಗಿ ತಂದು ಮಾಡ್ಕೊಂಡು ತಿನ್ಬೋದು. ಸುಮ್ಮನೆ ಯಾವತ್ತೋ ಮಾಡಬೇಕು ಅಂತ ಅಂದ್ಕೊಂಡಿರೋದಕ್ಕೆ ತಂದಿಟ್ಕೊಬೇಕು ಅನ್ನೋದಿಲ್ಲ. ಮನೇಲಿ ಇರಬೇಕು ಮನೇಲಿ ಇರಬೇಕು ಅಂತ ತಂದಿಟ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಅದು ಸಿಟಿಲಿರೋರಂತೂ ಮನೇಲಿ ಇರಲೇಬೇಕು ಅಂತ ಏನಿಲ್ಲ, ಡೈಲಿ ಯೂಸ್ ಮಾಡುವಂಥವಿದ್ರೆ ಸಾಕು. ಯಾವತ್ತೋ ಎರಡು ತಿಂಗ್ಳಿಗೆ ಒಂದು ಸತಿ ಯಾವತ್ತೋ ಒಂದಿನ ಮಾಡೋಣ ಅಂದ್ಕೊಂಡಿದ್ದೀನಿ ಅಂದ್ಕೊಂಡು ತರೋದು ಅವಶ್ಯಕತೆ ಇಲ್ಲ. ಮತ್ತು ಏನೋ ಒಂದು ಟ್ರೈ ಮಾಡೋಣ ಅಂತ ತಂದು ಹಾಳು ಮಾಡೋದು ಇರುತ್ತೆ. ಸೊ ಆ ಥರದವೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಬೇಕು, ಓಕೆ, ಬಟ್ ಹಂಗಂದ್ಬಿಟ್ಟು ಸುಮ್ಮನೆ ದುಡ್ಡು ಲಾಸ್ ಮಾಡ್ಕೊಂಡು ಮಾಡಬೇಕು ಅನ್ನೋ ಅವಶ್ಯಕತೆಯೂ ಇರಲ್ಲ. ಸೊ ಇದೆಲ್ಲನೂ ನೀವು ಕೂಡ ಗ್ರಾಸರೀಸ್ ತರಬೇಕು ಅಂತ ಹೋದಾಗ ನೆನ್ಪಿಟ್ಕೊಳ್ಳಿ. ಸೊ ನೀವು ಬಜೆಟ್ ಫ್ರೆಂಡ್ಲಿಯಾಗಿ shopping ಮಾಡ್ಬೋದು, ಮತ್ತು ಆ ದುಡ್ಡನ್ನ ಬೇರೆ ಏನಕ್ಕಾದ್ರೂ ಖರ್ಚು ಮಾಡ್ಕೋಬೋದು. ಇದೆಷ್ಟೇ ಫ್ಯಾಮಿಲಿ ನನಗೆ ಗೊತ್ತಿರೋ ಅಷ್ಟು ಅಥವಾ ನಾನು ಫಾಲೋ ಮಾಡೋದು ಇದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡಿದ್ದೀನಿ. I hope ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವ್ಲಾಗ್ ಸ್ವಲ್ಪ ಏನಾದ್ರು ಇಷ್ಟ ಆದರೆ like, comment, share and subscribe. Please subscribe ಮಾಡ್ಕೊಳ್ಳಿ. ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತೀರಿ.